Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೊಸ ವಿಡಿಯೋಗಳು ನೀವು ಇದರಲ್ಲಿ ನೋಡಿ ಮಾಡಿಕೊಳ್ಬಹುದು. ಅಷ್ಟು ಶಕ್ತಿಯುತವಾದ ಪರಿಹಾರಗಳ ಬಗ್ಗೆ ಕೂಡ ತಿಳಿಸ್ತಾ ಇದ್ದೀನಿ. ಈಗ ಸುಮಾರು ಜನಕ್ಕೆ ಈಗ ಕಮೆಂಟ್ ಯಾವ ಥರ ಮಾಡ್ತಾ ಇರ್ತಾರೆ, ಅವ್ರಿಗೆ ಯಾವ ಪ್ರಾಬ್ಲಮ್ಸ್ ಇದೆ ಅದ್ರ ಮೇಲೆ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ತುಂಬ ಜನ ನಮಗೆ ಬಾಡಿಗೆ ಮನೆಯಲ್ಲಿದ್ದೀವಿ, ಒಂದು ಸ್ವಂತ ಮನೆ ಬೇಕು, ಅದು ಚಿಕ್ಕದೋ ದೊಡ್ಡದೋ ನಮ್ಮದು ಅನ್ನಿಸ್ಕೊಂಡ್ರೆ ಸಾಕು, ತುಂಬ ಆಸೆ ಇದೆ, ದುಡ್ಡೆಲ್ಲ ಹೊಂದಿಸ್ಕೊಂಡಿದ್ದೀವಿ, ಮನೆ ಕಟ್ತಾ ಇದ್ದೀವಿ, ಅದು ಅರ್ಧಕ್ಕೆ ನಿಂತೋಗಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಹಾಗೂ ನಾವು ದುಡಿತಾ ಇದ್ದೀವಿ, ಆದಾಯ ಹೆಚ್ಚಾಗ್ತಾ ಇಲ್ಲ, ಅದರ ಜೊತೆ ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಸಂಸಾರನ ನಾವು ನಡ್ಸ್ಕೊಂಡು ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಸಿಂಗಲ್ ಪೇರೆಂಟಾಗಿ ನಾವು ಒಬ್ಬರೇ ದುಡಿತಾ ಇದ್ದೀವಿ, ಮಕ್ಕಳನ್ನೂ ನೋಡಿಕೊಂಡು ಸಂಸಾರನೂ ನೋಡಿಕೊಂಡು ಬಾಡಿಗೆ ಕಟ್ತಾ ಇದ್ದೀವಿ, ಇಷ್ಟೆಲ್ಲ ಪರದಾಡ್ತಾ ಇದ್ದೀವಿ, ನೆಮ್ಮದಿ ಅನ್ನೋದೇ ಇಲ್ಲ ನಮ್ಮ ಜೀವನದಲ್ಲಿ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಪೇರೆಂಟ್ಸ್ ಆದರೆ ನಮ್ಮ ಮಕ್ಕಳಿಗೆ ಕಷ್ಟಪಟ್ಟು ನಾವು ಹೊಟ್ಟೆ ಬಟ್ಟೆ ಕಟ್ಟಿ ಓದಿಸ್ತಾ ಇದ್ದೀವಿ, ಅವ್ರು ನೋಡಿದ್ರೆ ಈಗ ಎದುರು ತಿರುಗಿದ್ದಾರೆ, ಕೆಲಸಗಳು ಮಾಡ್ತಾ ಇಲ್ಲ. ಆ ಮಕ್ಕಳಿಗೊಂದು ಕೆಲಸ ಸಿಕ್ಕಿದ್ರೆ ಸಾಕು, ಗೌರ್ಮೆಂಟ್ ಕೆಲಸಕ್ಕೆ ತುಂಬ ಜನ ಎದುರು ನೋಡ್ತಾ ಇರ್ತಾರೆ. ಅದು ಅವರ ಆಸೆ ಕನಸು ಕೂಡ ಆಗಿರುತ್ತೆ ಸುಮಾರು ಜನಕ್ಕೆ. ಅದಕ್ಕೆ ನಾವು ಪ್ರಿಪ್ರೇಷನ್ ಕೂಡ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಗೌರ್ಮೆಂಟ್ ಕೆಲಸ ಪಡಿಬೇಕು ಅಂದರೆ ತುಂಬ ನಿಯಮಗಳು ಕೂಡ ಇರುತ್ತೆ, ಅಷ್ಟೇ ಪ್ರಿಪ್ರೇಷನ್ ಕೂಡ ಇರುತ್ತೆ. ಅದನ್ನೆಲ್ಲ ನೀವು ರೆಡಿ ಮಾಡಿಕೊಂಡು ಮಾಡಿ ಅದರ ಜೊತೆ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ತಾಯಿಯ ಆಶೀರ್ವಾದ ಕೂಡ ತಪ್ಪದೇ ನಮಗೆ ಸಿಗುತ್ತೆ ಸ್ನೇಹಿತರೆ. ನಮ್ಗೆ ಆ ಕಾಲ ಅನ್ನೋದು ಕೂಡ ಬಂದರೆ ನಮ್ಮ ಕೈಯಲ್ಲಿ ಈ ರೀತಿ ಪರಿಹಾರಗಳನ್ನು ಕೂಡ ಆ ತಾಯಿ ಮಾಡಿಸ್ತಾಳೆ. ಅದರಿಂದ ಸುಮಾರು ಜನಕ್ಕೆ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಒಂದಾದ್ರ ಮೇಲೆ ಒಂದು ಅನ್ನೋ ಥರ ಬರ್ತಾನೇ ಇರುತ್ತೆ ಆ ಕಷ್ಟಗಳು. ಒಂದನ್ನು ನಾವು ಸಹಿಸ್ಕೊಳ್ಬೋದು, ಎರಡು ಸಹಿಸ್ಕೊಳ್ಬೋದು, ಆದರೆ ಪದೇ ಪದೇ ಈ ಥರ ಕಷ್ಟಗಳು ಬರ್ತಾಯಿದ್ರೆ ತುಂಬ ನೋವಾಗುತ್ತೆ. ಸುಮಾರು ಜನ ಎಷ್ಟೋ ಹೆಣ್ಮಕ್ಳಿಗೆ ಒಂದು ತವ್ರ ಮನೆ ಕಡೆಯಿಂದ ಆಸ್ತಿ ಬರೋದಿದೆ, ಆದರೆ ಅದು ಬರ್ತಾಯಿಲ್ಲ. ಅದು ಬಂದರೆ ಈಗ ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ಎದುರು ನೋಡ್ತಾ ಇರ್ತಾರೆ. ತಂದೆ ಕಡೆಯಿಂದ ಕೂಡ ಬರೋದಿರುತ್ತೆ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಅವರು ನಮಗೆ ಕೊಡ್ತಾನೇ ಇಲ್ಲ. ಅದು ಬಂದರೆ ನಮ್ಮ ಜೀವನಕ್ಕೆ ದಾರಿ ಆಗುತ್ತೆ ಅಂತ ಸುಮಾರು ಜನ ಎದುರು ನೋಡ್ತಾ ಇರ್ತಾರೆ. ಹಾಗೆ ತುಂಬ ಜನ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ ನಮ್ಮ ಜೀವನಕ್ಕೋಸ್ಕರ ಸಣ್ಣದಾಗಿ, ಆದರೆ ಯಾಕೋ ಒಂದು ಕಸ್ಟಮರ್ಸೇ ಬರ್ತಾಯಿಲ್ಲ, ತುಂಬ ಕಷ್ಟ ಆಗ್ತಾಯಿದೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಏನು ಎಲ್ಲಿ ಕಡಿಮೆ ಆಗಿದೆ, ಯಾವ ರೀತಿ ಅಂತಂದ್ಬಿಟ್ಟು ನಾವು ಯೋಚನೆ ಮಾಡ್ತಾ ಕೂತ್ ಬಿಡ್ತೀವಿ. ತಪ್ಪದೆ ಶುಕ್ರವಾರದ ದಿನ ಅಥವಾ ಮಂಗಳವಾರದ ದಿನ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಸೂಕ್ತ ಅಂತೇಳಿದ್ರೆ ಶುಕ್ರವಾರ ಮಾಡ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ. ಯಾಕಂದರೆ ನಾವು ದೇವಿಯನ್ನು ಆರಾಧನೆ ಮಾಡುವ ಅದ್ಭುತವಾದ ಒಂದು ದಿನ ಆಗಿರೋದ್ರಿಂದ ಸಂಜೆ ನೀವು ಈ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ. 6 ಗಂಟೆ ಮೇಲೆ ಮಾಡ್ಕೊಳ್ಳಿ ಈ ದೀಪಾರಾಧನೆ. ಈ ದೀಪಾರಾಧನೆ ಮಾಡೋದು ಏನಕ್ಕಾಗಿ ಅಂದರೆ, ನಮ್ಮ ಮನಸ್ಸಲ್ಲಿ ಕಷ್ಟಗಳು ಹಾಗೇ ನಿಂತೋಗ್ಬಿಟ್ಟಿದೆ, ಕೋರಿಕೆಗಳು ಹಾಗೇ ನಿಂತೋಗ್ಬಿಟ್ಟಿದೆ, ನಮ್ಮ ಪ್ರಯತ್ನ ಕೂಡ ನಡೀತಾ ಇದೆ, ಆದ್ರೂ ನಾವು ಸೋಲ್ತಾ ಇದ್ದೀವಿ ಅನ್ನುವಾಗ ಮಾಡಿಕೊಳ್ಳುವ ಪರಿಹಾರಗಳು ಸ್ನೇಹಿತರೆ. ಈ ಪರಿಹಾರಗಳನ್ನ ನೀವು ಶುಕ್ರವಾರ ಅಥವಾ ಮಂಗಳವಾರ, ಏಕೆಂದರೆ ಸುಮಾರು ಜನ ಹೆಣ್ಮಕ್ಳು ಒಡವೆಗಳನ್ನ ನಾವು ನಮ್ಮ ಕಷ್ಟ ಕಾಲಕ್ಕೆ ಗಿರ್ವಿ ಇಟ್ಬಿಟ್ಟಿದ್ದೀವಿ, ನಮ್ಮ ಪರಿಚಯಸ್ಥರಿಗೆ ಕೊಟ್ಟಿದ್ದೀವಿ, ವಾಪಸ್ ಕೊಡ್ತಾ ಇಲ್ಲ. ಗಿರ್ವಿ ಇಟ್ಟಿರೋ ಒಡವೆಗಳನ್ನ ಯಾವ ಥರ ಬಿಡಿಸ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದುಡ್ಡು ಬರ್ತಾ ಇದೆ, ಬಿಡಿಸ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಮತ್ತಿನ್ನೇನೋ ಒಂದು ಪ್ರಾಬ್ಲಮ್ ಬಂದುಬಿಟ್ಟಿರುತ್ತೆ. ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಈ ಹಣನ ಬಳಸ್ಕೊಂಡು ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಮಕ್ಕಳಿಗೆ ನಾವು ಫೀಸ್ ಕಟ್ಟೋದಕ್ಕೂ ಕೂಡ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಈ ಪರಿಹಾರನ ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಹಿತ್ತಾಳೆ ತಾಮ್ರದ ಪ್ಲೇಟು ಯಾವುದಿದ್ರೂ ತಗೊಂಡು ನೀವು ಕ್ಲೀನಾಗಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು 5 ವೀಳ್ಯದೆಲೆನ ತಗೊಳ್ಬೇಕಾಗುತ್ತೆ. ಆ ತೊಟ್ಟನ್ನು 5 ವೀಳ್ಯದೆಲೆಯ ತೊಟ್ಟುಗಳನ್ನು ಬಿಡಿಸ್ಕೊಂಡು ನೀವೊಂದು ಪಕ್ಕದಲ್ಲಿ ಇಟ್ಕೊಳ್ಳಿ. ಎಲೆಗಳಿಗೂ ಕೂಡ ಗಂಧ ಕುಂಕುಮ ಇಟ್ಬಿಟ್ಟು ನೋಡಿ, ಅಕ್ಕಿ ಹಿಟ್ಟಿನ ದೀಪ ಚಿಕ್ಕದಾಗೆ ಒಂದು ಮಾಡ್ಕೊಳ್ಳಿ ಸ್ನೇಹಿತರೆ, ಸಾಕು. ಮಾಡಿಕೊಂಡು ಆಮೇಲೆ ಆ ತೊಟ್ಟುಗಳನ್ನ ಬಿಡಿಸಿರ್ತೀವಲ್ವ, ಆ ದೀಪದಲ್ಲಿ ಹಾಕಿಬಿಟ್ಟು 2 ಬತ್ತಿಗಳನ್ನ ಹಾಕಬೇಕು. ಈ ರೀತಿ ತುಪ್ಪ ಸ್ವಲ್ಪನೇ ಹಿಡಿಯುತ್ತೆ, ಜಾಸ್ತಿ ಏನೂ ಹಿಡಿಯೋಲ್ಲ. ತುಪ್ಪದ ದೀಪಾರಾಧನೆ ಮಾಡಿ. ಏಕೆಂದರೆ ಮಹಾಲಕ್ಷ್ಮಿಗೆ ಶುಕ್ರವಾರ ನಾವು ಹಚ್ಚಬೇಕಾದ್ರೆ ನಮ್ಮ ಕೋರಿಕೆಗಳು ನೆರವೇರೋದಕ್ಕೆ ನಾವು ತುಪ್ಪದ ದೀಪಾರಾಧನೆ ಮಾಡೋದು ಬಹಳ ವಿಶೇಷವಾಗಿರುತ್ತೆ. ಅರಿಶಿನ ಕುಂಕುಮ ಗಂಧ ಹೂವು ಎಲ್ಲ ಇಟ್ಬಿಟ್ಟು ನೀವು ದೀಪನ ಹಚ್ಚಿ ಸಂಜೆ 6 ಗಂಟೆ ಮೇಲೆ ನೀವು ಮಾಡಬಹುದು. ಈ ರೀತಿ ಮಾಡಿ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನ ಕೇಳ್ಕೊಳ್ಳಿ. ಈ ರೀತಿ ನಿಮಗೆ ಸಾಧ್ಯವಾದರೆ 5 ವಾರ ಮಾಡಬಹುದು ಅಥವಾ 9 ವಾರ ಮಾಡಬಹುದು. ಈ ರೀತಿ ನೀವು ಮಾಡಿದ್ದೇ ಆದರೆ ಸ್ನೇಹಿತರೆ, ಇಷ್ಟೇ ದೊಡ್ಡ ಕೋರಿಕೆಗಳಿದ್ರೂ ಅದನ್ನು ನೀವು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಆ ತಾಯಿ ದಾರಿ ತೋರಿಸ್ತಾಳೆ, ಈ ದಾರಿಯಲ್ಲಲ್ಲ ಇನ್ನೊಂದು ದಾರಿಯಲ್ಲಿ ನೀವು ಹೋಗಿ ಅಂತಂದ್ಬಿಟ್ಟು ನಮಗೆ ಕೂಡ ಆ ದಾರಿ ಕಾಣಿಸೋ ಥರ ಮಾಡುತ್ತೆ. ಆಮೇಲೆ ಮಾರನೇ ದಿನ ನೀವು ಈ ಎಲೆಗಳು ಹಾಗೆ ಆ ತಂಬಿಟ್ಟು ಏನಿರುತ್ತೆ ನೋಡಿ ಅಕ್ಕಿ ಹಿಟ್ಟಿಂದು, ಅದನ್ನು ಹಸುಗೆ ಕೊಡಿ. ಹಸು ಎಲ್ಲೂ ಸಿಗಲಿಲ್ಲ ಅಂತಂದರೆ ಏನು ಮಾಡೋದಕ್ಕಾಗೋದಿಲ್ಲ, ಯಾವುದಾದ್ರೂ ಒಂದು ಗಿಡಗಳ ಕೆಳಗೆ ನೀವು ಇದನ್ನೆಲ್ಲ ಹಾಕ್ಬಿಡಬಹುದು. ಈ ರೀತಿ ಮಾಡ್ಕೊಂಡು ನೋಡಿ, ಒಂದು ಬದಲಾವಣೆ ಅನ್ನೋದು ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.